Welcome to my channel Ayisha's life ಸ್ಟೈಲ್ಗೆ ಎಲ್ಲರಿಗೂ ಸ್ವಾಗತ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತಿನ ವಿಡಿಯೋದಲ್ಲಿ ನಾನು ಸಿಂಪಲ್ ಆದ ರೆಸಿಪಿನ ತೋರಿಸ್ಕೊಡ್ತಾ ಇದ್ದೀನಿ. cabbage ಮತ್ತು ಮೊಟ್ಟೆ ಯೂಸ್ ಮಾಡಿ ಮೊಟ್ಟೆ ಪಲ್ಯ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಅದಕ್ಕಿಂತ ಮುಂಚೆ ಯಾರೆಲ್ಲ ನಮ್ಮ ಚಾನಲ್ಗೆ ಹೊಸದಾಗಿ ವಿಸಿಟ್ ಕೊಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ ನೋಡಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರಿಂದ ನಮಗೂ ಹೆಲ್ಪ್ ಆಗುತ್ತೆ, ಮತ್ತು ಒಳ್ಳೆ ಒಳ್ಳೆ ಕಂಟೆಂಟ್ ಕೊಡೋಕ್ಕೆ ನಮಗೂ ಯೂಸ್ಫುಲ್ ಆಗುತ್ತೆ ಅಂತ ಅಂದ್ಕೊಂಡು ನೀವು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬನ್ನಿ, ಆಗಿದ್ರೆ ಯಾಕೆ ತಡ, ವಿಡಿಯೋನ ಸ್ಟಾರ್ಟ್ ಮಾಡೋಣ.
ಈ ರೆಸಿಪಿಗೆ ನಾನು ಏನೇನು ಬೇಕಂತ ಹೇಳ್ಬಿಡ್ತೀನಿ. ಮೊದಲು ಫಸ್ಟು ಒಂದು cabbage ತೊಗೊಂಡಿದ್ದೀನಿ, 2 ಮೊಟ್ಟೆ ತೊಗೊಂಡಿದ್ದೀನಿ, 2 ಈರುಳ್ಳಿ ಮತ್ತು ಒಂದು 3-4 ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ. ಫಸ್ಟ್ ಈ ಥರ ನೀವು cabbage ನ ಸಣ್ಣದಾಗಿ ಕಟ್ ಮಾಡಿಕೊಂಡು ತವದಲ್ಲಿ ಹಾಕಿ ಹುರಿರಿ. ನೋಡ್ತಾ ಇರ್ಬೋದು, ನಾನು ಇಲ್ಲಿ ಹಾಕಿ ಹುರಿತಾ ಇದ್ದೀನಲ್ವ, ಚೆನ್ನಾಗಿ ಫ್ರೈ ಮಾಡಿ. ಆಮೇಲೆ ಒಂದು ಸಣ್ಣ ಪಾತ್ರೆಗೆ ನಾನು ಇಲ್ಲಿ ಎಣ್ಣೆ ಹಾಕ್ಕೊತಾ ಇದ್ದೀನಿ. ಎಷ್ಟು ಬೇಕೋ ಅಷ್ಟು ಎಣ್ಣೆ ಹಾಕ್ಕೊಳ್ಳಿ. ಎಲ್ಲ ರೆಡಿ ಮಾಡಿ ಇಟ್ಕೊಳ್ಳಿ ನೀವು. ಈಗ ಬೆಳ್ಳುಳ್ಳಿನೇ ಜಜ್ಕೊಂಡು ಎಣ್ಣೆಗೆ ಹಾಕಿ ಅದು ಸ್ವಲ್ಪ ಕೆಂಪಗಾಗೋವರೆಗೂ ಹಾಗೇ ಇರಲಿ. ಕೆಂಪಗಾದ್ಮೇಲೆ ನೀವು ಜೀರಿಗೆ ಸಾಸಿವೆ ಇಟ್ಟಿರ್ತೀವಲ್ಲ, ಅದನ್ನ ಹಾಕಿ. ಇವಾಗ ಎಣ್ಣೆಲಿ ಅದು ಬೆಳ್ಳುಳ್ಳಿ ಏನು ಕೆಂಪಗಾಗತ್ತಲ್ಲ, ಆವಾಗ ಘಮ ತುಂಬ ಚೆನ್ನಾಗಿ ಬರುತ್ತೆ ಪಲ್ಯದಲ್ಲಿ. ಅದಕ್ಕೆ ಬೆಳ್ಳುಳ್ಳಿ ಕೆಂಪಗಾಗೋವರೆಗೂ ಇರಲಿ. ಈಗ ಜೀರಿಗೆ ಸಾಸಿವೆ ಹಾಕಿ ಚಟಪಟ ಅಂತ ಸಿಡೋವರೆಗೂ ಇರಲಿ. ಅದು ಸ್ವಲ್ಪ ಚಟಪಟ ಅಂತ ಸಿಡಿದ ಮೇಲೇ ನಾವು ಏನು ಈರುಳ್ಳಿ ಅವನ್ನೆಲ್ಲ ಇಟ್ಕೊಂಡಿರ್ತೀವಿ ಅವನ್ನ ಹಾಕೋದಕ್ಕೆ ಕರೆಕ್ಟ್ ಟೈಮ್ ಅಂತ ಅರ್ಥ. ಈಗ ನೋಡಿ, ಈರುಳ್ಳಿ ಮತ್ತು ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ. ಹಾಗೆ ಸ್ವಲ್ಪ ಕರಿಬೇವು ಹಾಕ್ತೀನಿ ನಾನು ಇವಾಗ. ಕರಿಬೇವು ಹಾಕಿ ತೊಳೆದು ಹಾಕಿದ್ದೀನಿ. ಕರಿಬೇವು ಮತ್ತು ಕೊತ್ತಂಬರಿ ಇದ್ದರೆ ತುಂಬ ಚೆನ್ನಾಗಿರುತ್ತೆ ಅಂತ ಕರಿಬೇವು ಹಾಕಿದೆ. ಕೊತ್ತಂಬರಿ ಇದ್ದಿಲ್ಲ ಇರಲಿ, ಪರವಾಗಿಲ್ಲ, ನಿಮ್ಮ ಹತ್ರ ಇದ್ದರೆ ಹಾಕಿ. ಈಗ ನೋಡಿ, ಈರುಳ್ಳಿ ಚೆನ್ನಾಗಿ ಫ್ರೈ ಆಗಲಿ, ಕೆಂಪಗಾಗೋವರೆಗೂ ಫ್ರೈ ಆಗಲಿ. ಕೆಂಪಗಾಗೋವರೆಗೂ ನೀವು ಕೈ ಆಡಿಸ್ತಾನೆ ಇರಿ. ಅದು ತುಂಬ ಟೇಸ್ಟಿಯಾಗಿ ಬರಬೇಕಂದ್ರೆ ಕೆಂಪಗೆ ಎಲ್ಲ ಈರುಳ್ಳಿ ಕೆಂಪಗಾಗಬೇಕು, ಹಾಗೆ ಮೆಣಸಿನ್ಕಾಯಿ ಕೂಡ ಹುರಿಬೇಕು ಚೆನ್ನಾಗಿ. ಆವಾಗಲೇ ಟೇಸ್ಟಿಯಾಗಿ ಬರೋದು, ನಿಮಗೆ ಟೇಸ್ಟ್ ಗೊತ್ತಾಗೋದು. ಈ cabbage ಮತ್ತು ಮೊಟ್ಟೆ ಪಲ್ಯ ತುಂಬ ಆರೋಗ್ಯಕ್ಕೆ ಒಳ್ಳೇದಂತಲೇ ಹೇಳ್ಬೋದು. ಇವಾಗ ನಾನು ಎಲ್ಲ ಕೆಂಪಗಾಯಿತು ಈರುಳ್ಳಿ, ನಾನು ಅದಕ್ಕೆ ಏನೇನು ಬೇಕು ಅಂತ ಹಾಕ್ತಾ ಇದ್ದೀನಿ. ನಿಮಗೆ ಮೆಣಸಿನ್ಕಾಯಿ ಹಾಕಿದ್ದೀವಲ್ವ, ನಿಮಗೆ ಖಾರ ಕಡಿಮೆ ಬೇಕಂದ್ರೆ ಕಡಿಮೆ ಹಾಕ್ಕೊಳ್ಳಿ, ಅಕಸ್ಮಾತ್ ನಿಮಗೆ ಜಾಸ್ತಿ ಬೇಕಂದ್ರೆ ಜಾಸ್ತಿ ಹಾಕ್ಕೊಳ್ಳಿ. ಈಗ ಸ್ವಲ್ಪ ಖಾರ ಹಾಕಿದ್ದಾಯ್ತು. ಈಗ ಅರಿಶಿನ ಹಾಕ್ತಾ ಇದ್ದೀನಿ. ಸ್ವಲ್ಪ ಅರಿಶಿನ ಜಾಸ್ತಿ ಹಾಕ್ಕೊಳ್ಳಿ, ಕಲರ್ ಚೆನ್ನಾಗಿರುತ್ತೆ. ಮತ್ತು ಸ್ವಲ್ಪ ಸಾಂಬಾರು ಪೌಡರ್ ಹಾಕ್ತೀನಿ ನಾನು, ನಿಮ್ಗೆ ಬೇಕಿದ್ರೆ ಹಾಕ್ಕೊಳ್ಳಿ, ಇಲ್ಲ ಸ್ಕಿಪ್ ಮಾಡಿ. ಇನ್ನು ಧನಿಯಾ ಪೌಡರನ್ನು ಹಾಕ್ಬೋದು ನೀವು, ಹಾಕಿದರೆ ಚೆನ್ನಾಗಿರುತ್ತೆ. ಇಲ್ಲಿ ಉಪ್ಪು ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ನೀವು ಕೈ ಆಡಿಬಿಡಿ.
ನೋಡಿ, ಎಲ್ಲ ಹಾಕಿದ್ದಾಯಿತು. ಈಗ ಉಪ್ಪು ಇನ್ನೊಂದು ಸ್ವಲ್ಪ ಹಾಕಿದೆ ನಾನು. ಈಗ ಚೆನ್ನಾಗಿ ಕೈ ಆಡಿಸಿ. ಇವಾಗ ಇದು ಸ್ಲೋ ಫ್ಲೇಮಲ್ಲೇ ಇಟ್ಕೊಂಡು ನೀವು ಕೈ ಆಡಿಸಿ, ಇಲ್ಲಾಂದರೆ ತಳ ಹೊತ್ತೋಗ್ಬಿಡುತ್ತೆ, ಘಾಟ ಘಾಟ ಬರುತ್ತೆ. ಮೆಣಸಿ ಪುಡಿ ಹಾಕಿದ್ದೀವಲ್ಲ, ಖಾರದ ಪುಡಿ, ಮಸಾಲೆ ಪುಡಿ ಹಾಕಿದ್ದೀವಲ್ಲ, ಅದರಿಂದ ಘಾಟ ಬರೋ ಚಾನ್ಸಸ್ ಇರುತ್ತೆ. ಅದಕ್ಕೆ ಸ್ಲೋ ಫ್ಲೇಮಲ್ಲಿಟ್ಟು ನೀವು ಕೈ ಆಡಿಸ್ತಾನೆ ಇರಿ ಆವಾಗವಾಗ. ಈ ಪಲ್ಯನ ತುಂಬ ಈಸಿಯಾಗಿ ಮಾಡ್ಬೋದು, ತುಂಬ ಟೇಸ್ಟಿಯಾಗಿ ಇರುತ್ತೆ. ಒಂದ್ಸಲ ಟ್ರೈ ಮಾಡಿ. ಟ್ರೈ ಮಾಡಿಲ್ಲ ಅಂತಂದರೆ. ಈಗ ಮೊಟ್ಟೆ ಒಡೆಯೋ ಸಮಯ ಬಂತು. 2 ಮೊಟ್ಟೆ ತೊಗೊಂಡಿದ್ದೀನಿ. ನಿಮಗೆ ಜಾಸ್ತಿ ಬೇಕಿದ್ರೆ ಜಾಸ್ತಿ ತೊಗೊಳ್ಳಿ, ಪರವಾಗಿಲ್ಲ. ಮೊಟ್ಟೆ ಒಡೆದು ಹಾಕಿದ್ರೆ ತುಂಬಾ ಟೇಸ್ಟಿಯಾಗಿ ಬರುತ್ತೆ. ಅದರಲ್ಲಿ ಕ್ಯಾಬೇಜಲ್ಲಿ ಹಾಕಿದರೆ ತುಂಬ ಟೇಸ್ಟಿಯಾಗಿ ಬರುತ್ತೆ. ಈ cabbage ಮತ್ತು ಮೊಟ್ಟೆ ಎರಡು ಆರೋಗ್ಯಕ್ಕೆ ಒಳ್ಳೇದಂತಲೇ ಹೇಳ್ಬೋದು. ಈಗ 2 ಮೊಟ್ಟೆ ಒಡೆದು ಹಾಕ್ತಾಯಿದ್ದೀನಿ. ನಾವು ಇಬ್ಬರೇ ಇದೀವಲ್ಲ, ಹಂಗೆ ಎರಡೇ ಎರಡು ಮೊಟ್ಟೆ ಇದು ಸಾಕಾಗುತ್ತೆ ಅಂತ ಇಬ್ರಿಗೂ ಅಂತಂದು 2 ಮೊಟ್ಟೆ ಒಡೆದು ಹಾಕ್ತಾಯಿದ್ದೀನಿ ನಾನು. ಯಾರೆಲ್ಲ ನೋಡ್ತಾ ಇದ್ರ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋಸ್ ನೋಡಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರಿಂದ ನಮಗೆ ಪ್ರೋತ್ಸಾಹ ನೀಡ್ದಂಗೆ ಆಗುತ್ತೆ. ಇನ್ನು ಮುಂದೆ ಒಳ್ಳೆ ಒಳ್ಳೆ ವಿಡಿಯೋಸ್ ಮಾಡೋದಕ್ಕೂ ಹೆಲ್ಪ್ ಆಗುತ್ತೆ ನಮಗೆ. ನೋಡ್ತಾ ಇರ್ಬೋದು, ಮೊಟ್ಟೆ ಹಾಕ್ಬಿಟ್ಟು ಚೆನ್ನಾಗಿ ಕೈ ಆಡಿ. ಸ್ವಲ್ಪ ಚೆನ್ನಾಗಿ ಕೈ ಆಡಿದ್ರೇ ಅದು ಮೊಟ್ಟೆದು ಉಂಡೆ ಉಂಡೆ ಕಟ್ಟುತ್ತಲ್ಲ, ಆವಾಗಲೇ ಟೇಸ್ಟಿಯಾಗಿ ಬರೋದು. ನೀವು ಒಂದು ನಿಮಿಷ ಬಿಟ್ಟು ಕೈ ಆಡ್ತಾನೆ ಇರಬೇಕು. ನೋಡ್ತಾ ಇರ್ಬೋದು, ನಿಮಿಷಕ್ಕೆ ನಿಮಿಷಕ್ಕೂ ಅದು ಚೇಂಜ್ ಆಗ್ತಾ ಇರುತ್ತೆ ಪಲ್ಯ. ತುಂಬ ಟೇಸ್ಟಿಯಾಗೂ ಬರುತ್ತೆ. ಈ ಥರ ಮಾಡಿ ನೀವು ಒಂದೆರಡು ನಿಮಿಷ, ಒಂದು ನಿಮಿಷ ಸಾಕು, ಬಿಟ್ಟು ಬಿಟ್ಟು ನೀವು ಕೈ ಆಡಿಸಿದ್ರೆ ತುಂಬ ಉಂಡೆ ಕಟ್ಟುತ್ತಲ್ಲ, ಆವಾಗಲೇ ಟೇಸ್ಟಿಯಾಗಿ ಬರೋದು. ನೋಡ್ತಾ ಇರ್ಬೋದು, ಎಲ್ಲ ಕ್ಲೀನಾಗಿ ನೀವು ತಿರುಗಿಸ್ಬೇಕು ಅದನ್ನು. ಮೊಟ್ಟೆ ಹಾಕಿರೋದ್ರಿಂದ ಪಾತ್ರೆಗೆಲ್ಲ ಅಂಟಿರುತ್ತಲ್ವ, ಅದನ್ನೆಲ್ಲ ಬಿಡಿಸ್ಬಿಟ್ಟು ನೀವು ಕೈ ಆಡಬೇಕು. ನೋಡ್ತಾ ಇರ್ಬೋದು, ನಾನು ಕೈ ಆಡಿಸ್ತಾ ಇದ್ದೀನಲ್ಲ, ಇದೇ ಥರ ನೀವು ಕೈ ಆಡಿಸಿ. ನೀವು ಕೈ ಆಡ್ತಾ ಕೈ ಆಡ್ತಾ ಅದು ನಿಮ್ಗೆ ಗೊತ್ತಾಗುತ್ತೆ ಉಂಡೆ ಗಟ್ಟಿರೋದು, ಹಾಗೆ ಅದು ಕಂಪ್ಲೀಟಾಗಿ ಅದಕ್ಕೆ ಬಂದಿದೆ ಅಂತಂದು. ಈಗೆಲ್ಲ ರೆಡಿ ಆಯಿತು ಇದು. ಇವಾಗ ನಾವೇನು cabbage ಹುರ್ಕೊಂಡಿರ್ತೀವಲ್ವ, ಅದನ್ನು ಇವಾಗ ಇದಕ್ಕೆ ಈ ಪಲ್ಯಕ್ಕೆ ಹಾಕ್ತೀನಿ ನಾನು. ಈ cabbage ಚೆನ್ನಾಗಿ ಕೆಂಪಗಾಗೋವರೆಗೂ ಹುರಿಬೇಕು. ಅದು ಅರೋಮ ಎಲ್ಲ ಬರಬೇಕು, ಆ ಥರ ಹುರಿರಿ. ಅರೋಮ ಅಂದರೆ ತುಂಬ ಸುಮ್ಮನೆ ಅರೋಮ ಬರೋ ಥರ ಅಲ್ಲ, ಇನ್ನೂ ಅವೆಲ್ಲ ಕೆಂಪಗಾಗಬೇಕು ಎಲೆ, ಆ ಥರ ಹುರಿರಿ ನೀವು. ಹುರಿದ್ರೇ ಟೇಸ್ಟ್ ಚೆನ್ನಾಗಿ ಬರುತ್ತೆ. ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಹುರಿಬೇಕು ಅದನ್ನು. ಇವಾಗ ನೋಡಿ, ಪಲ್ಯ cabbage ಏನು ಹಾಕಿದೀವಲ್ಲ, ಚೆನ್ನಾಗಿ ಕೈ ಆಡ್ಬಿಟ್ಟು ಒಂದೆರಡು ನಿಮಿಷ ಸ್ಟೀಮಲ್ಲೇ ಬೇಯಿಸ್ಬೇಕು. ನೀರು ಏನು ಹಾಕ್ಬಾರ್ದು ಇದಕ್ಕೆ. ಮೊಟ್ಟೆ ಪಲ್ಯ ಆಗಿರೋದ್ರಿಂದ ನೀರು ಹಾಕಿದ್ರೆ ಚೆನ್ನಾಗಾಗಲ್ಲ.
ಒಂದ್ಸಲ ಟ್ರೈ ಮಾಡಿ ಈ ಪಲ್ಯನ, ಮನೆಯವ್ರಿಗೂ ಇಷ್ಟ ಆಗುತ್ತೆ, ಮಕ್ಕಳಿಗೂ, ಸಣ್ಣ ಮಕ್ಕಳಿಗೂ ಇಷ್ಟ ಆಗುತ್ತೆ. ಮೊಟ್ಟೆ ತಿನ್ನಲ್ಲ ಅನ್ನೋರಿಗೆ ತುಂಬಾ ಇಷ್ಟ ಆಗುತ್ತೆ. ಸ್ವಲ್ಪ ಖಾರ ಉಪ್ಪು ಜಾಸ್ತಿ ಹಾಕಿದ್ರೇ ತುಂಬ ಟೇಸ್ಟಿಯಾಗಿರುತ್ತೆ ಮೊಟ್ಟೆ ಪಲ್ಯಗೆ. ಇವಾಗ ನೋಡಿ, ಸ್ಟೀಮಲ್ಲೇ ಬೇಯಿಸ್ಬೇಕು. ಸ್ಲೋ ಫ್ಲೇಮಲ್ಲಿಟ್ಟು ಇದನ್ನ ಅವಾಗವಾಗ ಕೈ ಆಡ್ತಾ ಇರಬೇಕು ಬಿಟ್ಟು ಬಿಟ್ಟು, ಯಾಕೆಂದರೆ ತಳ ಒತ್ತೋ ಚಾನ್ಸಸ್ ಇರುತ್ತೆ ಹಂಗೆ ಬಿಟ್ಟರೆ. ಅದಕ್ಕೆ ನೀವು ಬಿಟ್ಟು ಬಿಟ್ಟು ಕೈ ಆಡಿಸ್ತಾ ಇರಬೇಕು. ಒಂದೆರಡು ನಿಮಿಷ ಬಿಡೋದು, ಮತ್ತು ಹಿಂಗೆ ಕೈ ಆಡಿಸ್ಬೇಕು. 2 ನಿಮಿಷ ಬಿಡಬೇಕು, ಕೈ ಆಡಿಸ್ತಾ ಇರಬೇಕು ಹಂಗೆ. ನೋಡ್ತಾ ಇರ್ಬೋದು ನೀವು, ಕೈ ಆಡಿಸಿದ್ರೇ ಅದು ಚೆನ್ನಾಗಿ ಬರೋದು. ಸ್ಲೋ ಫ್ಲೇಮಲ್ಲೇ ನೀವು ಅದೇ ಸ್ಟೀಮಲ್ಲೇ ಬೇಯಿಸ್ಬೇಕು. ಮೇಲೆ ಮುಚ್ಚಳ ಮುಚ್ಚಿ ಕೂಡ ನೀವು ಹಂಗೆ ಬೇಯಿಸ್ಬೇಕು. ಇಲ್ಲ ನಾನು ಮುಚ್ಚಳ ಮುಚ್ಚಲ್ಲ ಅಂತಂದರೆ ಹಿಂಗೆ ಮಾಡ್ಬೋದು ನೀವು. ಇದು ಸಾಫ್ಟ್ ಆಗೋವರೆಗೂ ನೀವು ಹಂಗೆ ಕೈ ಆಡ್ತಾ ಇರಬೇಕು. ಕಂಪ್ಲೀಟಾಗಿ ಸಾಫ್ಟ್ ಆಗಿದೆ ಅಂತಂದಮೇಲೆ ನೀವು ಆಫ್ ಮಾಡಿ ಗ್ಯಾಸ್ನ ಸರ್ವ್ ಮಾಡಬೇಕು.
ನೋಡಿದ್ರಲ್ಲ ಈ ವಿಡಿಯೋನ, ನಿಮ್ಗೇನು ಅನಿಸ್ತು ಅನ್ನೋದನ್ನು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಮತ್ತು ಇಂಟ್ರೆಸ್ಟಿಂಗ್ ವಿಡಿಯೋ ಜೊತೆ ನಿಮ್ಮೊಂದಿಗೆ ಬರ್ತೀನಿ ಅಂತ. Take care and bye bye.